yuvanidhi ಯೋಜನೆಯ self declaration form fill ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇತ್ತು ಅಂದರೆ, ಮಾರ್ಕ್ಸ್ ಯಾವ ರೀತಿ ಎಂಟ್ರಿ ಮಾಡೋದು ಮತ್ತು ಅಗ್ರಿಗೇಟ್ ಬಂದಿರುತ್ತಲ್ಲ ಅವರು ಸಿ ಜಿ ಪಿ ಎ ಆ ಒಂದು ರಿಸಲ್ಟನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ತುಂಬ ಪ್ರಾಬ್ಲಮ್ ಆಗಿತ್ತು. ಈಗ ಅದಕ್ಕೆ ಸಲ್ಯೂಷನನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನು ಮಾಡಬೇಕು, ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ಅಂದರೆ, ಮತ್ತೆ ಈಗ self declaration ಫಾರ್ಮೇಟನ್ನು ಅಪ್ಡೇಟ್ ಮಾಡಿದ್ದಾರೆ. ನಿಮಗೆ ಸಿ ಜಿ ಪಿ ಎ ಇದೆ ಅಂತ ಅಂದರೆ ನೀವು ಸಿ ಜಿ ಪಿ ಎಯನ್ನು ಸೆಲೆಕ್ಟ್ ಮಾಡಿ ಎಂಟ್ರಿ ಮಾಡ್ಬೋದು, ಅಥವಾ ನಿಮಗೆ ಪರ್ಸೆಂಟೇಜ್ ಇದೆ ಅಂದರೆ ಪರ್ಸೆಂಟೇಜನ್ನು ಸೆಲೆಕ್ಟ್ ಮಾಡಿ ಎಂಟ್ರಿ ಮಾಡ್ಬೋದು. ಈ ಒಂದು ಹೊಸ ಆಪ್ಷನನ್ನು ಅಪ್ಡೇಟ್ ಮಾಡಿದ್ದಾರೆ. ಮತ್ತು ಇದರ ಜೊತೆಯಲ್ಲಿ ಈಗ ಮಾರ್ಕ್ಸ್ ಎಂಟ್ರಿ ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು, ಯಾವ ಮಾರ್ಕ್ಸ್ ಎಂಟ್ರಿ ಮಾಡಬೇಕು ಅಂತ. ಈಗ ಅದರಲ್ಲಿ ಮತ್ತೆ ನೀವು ಮಾರ್ಕ್ಸ್ ಬದಲು ನಿಮಗೆ ಸಬ್ಜೆಕ್ಟ್ಸನ್ನು ಕೇಳ್ತಾ ಇದ್ದಾರೆ. ಟಾಪ್ ತ್ರೀ ಸಬ್ಜೆಕ್ಟ್ಸ್ ಯಾವುದಿದೆ ಅದನ್ನು ಎಂಟ್ರಿ ಮಾಡಬೇಕು. ಕೆಲವೊಂದು ಸಲ ಸಬ್ಜೆಕ್ಟ್ಸು ಬರುತ್ತೆ, ಸಬ್ಜೆಕ್ಟ್ ಮಾರ್ಕ್ಸು ಸಹ ಕೇಳುತ್ತೆ. ಆದರೆ ಕೆಲವೊಂದು ಸಲ ಬರೀ ಸಬ್ಜೆಕ್ಟ್ಸ್ ಮಾತ್ರ ಶೋ ಮಾಡ್ತಾ ಇದೆ. ನಿಮಗೂ ಇದೇ ರೀತಿ ಆಗ್ತಾ ಇದೆಯಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ರೀತಿ ಶೋ ಆಗ್ತಾ ಇದೆ ಫಾರ್ಮೇಟು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಸ್ವಲ್ಪ ದಿನ ವೇಟ್ ಮಾಡಿ, ಇನ್ನೂ ಏನಾದರೂ ಚೇಂಜಸನ್ನು ಮಾಡ್ಬೋದೇನೋ. ಈಗಾಗಲೇ ಸಬ್ಮಿಟ್ ಮಾಡಿರೋರು ಮತ್ತೆ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡೋದಕ್ಕೆ ಆಗಲ್ಲ. ಇನ್ನು ಯಾರೆಲ್ಲ self declaration ಸಬ್ಮಿಟ್ ಮಾಡಿಲ್ವೋ ಅಂಥವ್ರು ಇನ್ನೊಂದು two or three days wait ಮಾಡಿ ಆಮೇಲೆ ಸಬ್ಮಿಟ್ ಮಾಡಿ. ಯಾಕೆ ಅಂದರೆ ಮತ್ತೆ ಈ ರೀತಿ ಏನಾದರೂ ಹೊಸ ಅಪ್ಡೇಟ್ ಬಂದರೆ ಆಗ ಮತ್ತೆ self declaration ಸಬ್ಮಿಟ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡಿ.